ಹಾಯ್ ಫ್ರೆಂಡ್ಸ್, ನಿಮ್ಮ ಪಾಠಶಾಲೆ ಚಾನಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲೂ ಸಹ ನಾವು ಇತಿಹಾಸದ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಪದಬಂಧವನ್ನು ಬಿಡಿಸ್ತಾ ಇದ್ದೀವಿ. ಈ ಒಂದು ಪದಬಂಧವನ್ನು ಪ್ರಾರಂಭ ಮಾಡೋದಕ್ಕಿಂತ ಮುನ್ನ ನೀವು ಮಾಡಬೇಕಾಗಿರೋದು ಇಷ್ಟೇ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅಂಥವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಮಾಡಿದ್ರೂ ಮೊದಲು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸರಿ, ಹಾಗಾದರೆ ಬನ್ನಿ ಶುರು ಮಾಡೋಣ. ಈಜಿಪ್ಟ್ ನಾಗರಿಕತೆಗೆ ಕಾರಣವಾದ ನದಿ? ಉತ್ತರ ನೈಲ್ ನದಿ. ಈಜಿಪ್ಟ್ ನಾಗರಿಕತೆ ಜಗತ್ತಿನ ಮೊದಲ ನಾಗರಿಕತೆಯಾಗಿದೆ ಮತ್ತು ಮೆಸೊಪೊಟಾಮಿಯನ್ನರು ಹರಪ್ಪ ನಾಗರಿಕತೆಯನ್ನು ಮೆಲುಹು ಎಂಬುದಾಗಿ ಕರೀತಾ ಇದ್ದರು. ಎರಡನೆಯ ಪ್ರಶ್ನೆ, Poverty and un British Rule in India ಪುಸ್ತಕವನ್ನು ರಚಿಸಿದವರು? ಉತ್ತರ ಗೊತ್ತಿರೋರು ಉತ್ತರವನ್ನು ಕಮೆಂಟ್ ಮಾಡ್ಬೋದು. ಉತ್ತರ ದಾದಾಬಾಯಿ ನವರೋಜಿ. ಮೂರನೆಯ ಪ್ರಶ್ನೆ, ಎಕನಾಮಿಕ್ಸ್ ಹಿಸ್ಟರಿ ಆಫ್ ಇಂಡಿಯಾ ಕೃತಿಯ ಲೇಖಕರು? ಉತ್ತರ RC Dutt. ನಾಲ್ಕನೇ ಪ್ರಶ್ನೆ, ಪ್ರಸಿದ್ಧ ಸ್ವರಾಜಿಸ್ಟ್ ದಳವು ಈ ಚಳುವಳಿಯ ವೈಫಲ್ಯದ ನಂತರ ಸ್ಥಾಪನೆಗೊಂಡಿತು. ಉತ್ತರ ಅಸಹಕಾರ ಚಳುವಳಿ. ಐದನೇ ಪ್ರಶ್ನೆ, ಡೆಟ್ರಾಯಿಟ್ ಸಿಟಿ ಆಫ್ ಇಂಡಿಯಾ ಎಂದು ಕರೆಯಲ್ಪಡುವ ನಗರ? ಉತ್ತರ ಚೆನ್ನೈ. ಆರನೆಯ ಪ್ರಶ್ನೆ, ಚೋಳ ಸಾಮ್ರಾಜ್ಯದ ರಾಜಧಾನಿ? ಉತ್ತರ ಗೊತ್ತಿರೋರು ಉತ್ತರವನ್ನು ಕಮೆಂಟ್ ಮಾಡಿ. ಉತ್ತರ ತಂಜಾವೂರು. ಏಳನೆಯ ಪ್ರಶ್ನೆ, ಗೋಪುರಗಳ ನಗರ ಎಂದು ಕರೆಯುವ ಪಲ್ಲವ ಸಾಮ್ರಾಜ್ಯದ ರಾಜಧಾನಿ? ಉತ್ತರ ಕಂಚಿ. ಎಂಟನೆಯ ಪ್ರಶ್ನೆ, ರೈತವಾರಿ ಪದ್ದತಿಯನ್ನು ಜಾರಿಗೆ ತಂದವರು? ಉತ್ತರ ಥಾಮಸ್ ಮನ್ರೋ. ಒಂಬತ್ತನೆಯ ಪ್ರಶ್ನೆ, ಭಾರತದ ಸಿವಿಲ್ ಪರೀಕ್ಷೆಗಳ ಪಿತಾಮಹ? ಉತ್ತರ ಕಾರ್ನ್ವಾಲಿಸ್. ಹತ್ತನೇ ಪ್ರಶ್ನೆ, ಚಾಲುಕ್ಯ ಸೈನ್ಯವು ಈ ಹೆಸರಿನಿಂದ ಗುರುತಿಸಿಕೊಂಡಿತ್ತು. ಉತ್ತರ ಕರ್ನಾಟಕ ಬಲ. ವಂದನೆಗಳು. ಈ ಮಾಹಿತಿ ತಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ನಮಸ್ಕಾರ.